ನಮಸ್ಕಾರ ವೀಕ್ಷಕರೇ, ವಿ ಕೆ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ದೇವಸ್ಥಾನದ ಚರಿತ್ರೆಯನ್ನು ಹೇಳುತ್ತೇನೆ. ಶರಣಬಸವೇಶ್ವರ ದೇವಸ್ಥಾನ ಕರ್ನಾಟಕದ ಈಶಾನ್ಯ ಭಾಗದಲ್ಲಿರುವ ಪುರಾತನವಾದ ಪಟ್ಟಣವಾದ ಕಲಬುರಗಿ ಮತ್ತು ಮೊದಲು ಇದೇನದ ಗುಲ್ಬರ್ಗ ಅಂತೇಳಿತ್ತು ಮತ್ತು ಅದೇ ಕ್ಷೇತ್ರವನ್ನು ಮರುನಾಮಕರಣ ಕಲಬುರಗಿ ಅಂತೇಳಿ ಆಗಿದೆ. ಮತ್ತು ಈ ದೇವಸ್ಥಾನ ಯಾವಾಗ ಪ್ರಾರಂಭವಾಯಿತು ಅಂದರೆ ಡಿಸೆಂಬರ್ ಹದಿನೆಂಟುನೂರ ಎಂಬತ್ತೇಳು ಫೆಬ್ರವರಿಯಿಂದ ಹದಿನೆಂಟುನೂರ ಎಂಬತ್ತೆಂಟರ ನಡುವೆ ಬಸವೇಶ್ವರ ದೇವಸ್ಥಾನವು ಪ್ರಾರಂಭವಾಗಿದೆ. ಈ ದೇವಾಲಯದ ಹಿನ್ನೆಲೆ ಏನಂತಂದರೆ ಲಿಂಗಾಯತ ಧಾರ್ಮಿಕ ಶಿಕ್ಷಕ ಮತ್ತು ತತ್ವಜ್ಞಾನಿ ಶ್ರೀ ಶರಣಬಸವೇಶ್ವರ ಸಮರ್ಪಿತವಾಗಿದೆ. ಹದಿನೆಂಟನೇ ಶತಮಾನದ ಲಿಂಗಾಯತ ಸಂತ ಅವರ ದಾಸೋಹ ದಾನ ಮಾಡುವುದು ಮತ್ತು ಈ ದೇವಾಲಯವು ಲಿಂಗಾಯತ ಧಾರ್ಮಿಕ ಶಿಕ್ಷಕ ಮತ್ತು ತತ್ವಜ್ಞಾನಿ ಶ್ರೀ ಶರಣಬಸವೇಶ್ವರ ಸಮರ್ಪಿತವಾಗಿದೆ. ಹದಿನೆಂಟನೇ ಶತಮಾನದ ಲಿಂಗಾಯತ ಸಂತ ಅವರ ದಾಸೋಹ ದಾನ ಮಾಡುವುದು ಮತ್ತು ಕಾಯಕಕ್ಕೆ ಹೆಸರುವಾಸಿಯಾಗಿದೆ. ಈ ದೇವಾಲಯವು ಗರ್ಭಗುಡಿ ಎಂದು ಕರೆಯಲ್ಪಡುವ ಮಧ್ಯಭಾಗದಲ್ಲಿ ಶ್ರೀ ಶರಣಬಸವೇಶ್ವರ ಸಮಾಧಿಯನ್ನು ಹೊಂದಿದೆ. ಇದರ ಪಕ್ಕದಲ್ಲಿ ಒಂದು ಸರೋವರವೂ ಇದೆ. ಅದು ಅನೇಕ ಭಕ್ತರನ್ನು, ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಐತಿಹಾಸಿಕ ಕಾರ್ ಉತ್ಸವವನ್ನು ವೀಕ್ಷಿಸಲು ದೇಶ ಮತ್ತು ವಿದೇಶಗಳ ಜನರು ಕೋಮು ರೇಖೆಗಳನ್ನು ದಾಟಿ ವಿಸ್ತಾರವಾದ ದೇವಾಲಯದ ಸಂಕೀರ್ಣದಲ್ಲಿ ಸೇರುತ್ತಾರೆ. ಈ ಸಂದರ್ಭದಲ್ಲಿ ಜನರು ಸಂತರು ಬಳಸಿದ ಬೆಳ್ಳಿಯ ತಟ್ಟೆ, ಪ್ರಸಾದ ಬಟ್ಟಲು ಒಂದು ನೋಟವನ್ನು ಸಹ ಹೊಂದಿರುತ್ತಾರೆ. ಈ ಉತ್ಸಾಹದಲ್ಲಿ ವರ್ಷಕ್ಕೊಮ್ಮೆ ಪ್ರದರ್ಶಿಸುವ ಪ್ರಸಾದ ಬಟ್ಟಲು ಭಕ್ತರಿಗೆ ತೋರಿಸಲ್ಪಡುತ್ತದೆ. ಪ್ರಸಾದ ಬಟ್ಟಲು ಜೊತೆಗೆ ಶ್ರೀಗಂಧದಲ್ಲಿ ತಯಾರಿಸಿದ ಶ್ರೀ ಶರಣಬಸವೇಶ್ವರ ಉಪಯೋಗಿಸಿದ ಲಿಂಗ ಕರಡಿಗೆ, ಲಿಂಗವನ್ನು ಇಡಲು ಬಳಸುವ ಹೊದಿಕೆ ದರ್ಶನ ಪಡೆಯುವ ಭಾಗ್ಯ ಭಕ್ತರಿಗೆ ದೊರೆಯಲಿದೆ. ಜನರು ವಿಶೇಷವಾಗಿ ಈ ಪ್ರದೇಶದ ರೈತರು ದೇವಸ್ಥಾನಕ್ಕೆ ಭೇಟಿ ನೀಡುವ ಯಾತ್ರಿಗಳಿಗೆ ಉಚಿತ ಆಹಾರವನ್ನು ಒದಗಿಸಲು ತಮ್ಮ ಸುಗ್ಗಿಯ ಒಂದು ಭಾಗವನ್ನು ದೇವಸ್ಥಾನಕ್ಕೆ ದಾನ ಮಾಡುವ ಮೂಲಕ ಅಭ್ಯಾಸವನ್ನು ಮುಂದುವರಿಸುತ್ತಾ ಬಂದಿದ್ದಾರೆ. ಶ್ರೀ ಶರಣಬಸವೇಶ್ವರರು ಮೂಲತಃ ಜೇವರ್ಗಿ ತಾಲೂಕಿನ ಅರಳಗುಂಡಗಿಯವರಾದ ಶ್ರೀ ಶರಣಬಸವೇಶ್ವರರು ಹದಿನೇಳುನೂರ ನಲವತ್ತಾರರಂದು ಮತ್ತು ಹದಿನೆಂಟುನೂರ ಇಪ್ಪತ್ತೆರಡರ ವಿಶ್ವಗುರು ಬಸವೇಶ್ವರ ಅವರಿಂದ ಸ್ಥಾಪಿತ ಲಿಂಗಾಯತ ಧರ್ಮದ ಸಂದೇಶಗಳ ಬಗ್ಗೆ ಪ್ರಚಾರ ಮಾಡುತ್ತಾ ಗುಲ್ಬರ್ಗಕ್ಕೆ ಬಂದು ನೆಲೆ ನಿಂತು ಅದನ್ನೇ ಕಾಯಕ ಕ್ಷೇತ್ರವನ್ನಾಗಿ ಮಾಡಿಕೊಂಡು ತ್ರಿವಿಧಿ ದಾಸೋಹ ಬರೆದು ಮಡಿದರು. ಶರಣಬಸವೇಶ್ವರ ಸಮಾಧಿಗೆ ನಂತರದಲ್ಲಿ ಗೋಪುರ ರಚಿಸಿದ್ದು ಇದೇ ಇಂದಿನ ಶರಣಬಸವೇಶ್ವರ ದೇವಾಲಯವಾಗಿದೆ. ಶರಣಬಸವೇಶ್ವರರಿಗೆ ಕಲಬುರಗಿಯ ನೆಚ್ಚಿನ ಶಿಷ್ಯರಾಗಿದ್ದ ನಿಂತವರು ದೊಡ್ಡಪ್ಪ ಶ್ರೀ ಶರಣರು. ಶರಣಬಸವೇಶ್ವರ ಸಮಾಧಿ ಇರುವ ಗರ್ಭಗುಡಿ ಗೃಹದಲ್ಲಿ ಗದ್ದುಗೆಯ ಮೇಲೆ ಗುರು ಶಿಷ್ಯರ ಅವಿನಾಭಾವ ಸಂಬಂಧ ಹಾಗೂ ಸಾಮರಸ್ಯಗಳನ್ನು ಸೂಚಿಸಲು ಶ್ರೀ ಶರಣಬಸವೇಶ್ವರ ಹಾಗೂ ಅವರ ಗುರುಗಳ ಬೆಳ್ಳಿಯ ಮುಖಗಳನ್ನು ಜೋಡಿ ಮೂರ್ತಿಯನ್ನು ಪ್ರಾತಿನಿಧಿಕವಾಗಿ ಪ್ರತಿಷ್ಠಾಪಿಸಿದರು. ಇದು ಇದೇ ಭಕ್ತರ ಆರಾಧನಾ ಬಿಂದುವಾಗಿದೆ. ಇದನ್ನು ಬಳಸಿ ವಿಶಾಲವಾದ ಸಭಾಮಂಟಪವಿದ್ದು ಪ್ರದಕ್ಷಿಣಾ ಪಥವೂ ಇದೆ. ಅರೆ ಕಂಬ, ಬಿಡಕಂಬ, ಜೋಡಿ ಕಂಬ ಹಾಗೂ ಹಾಗೂ ಮೂವತ್ತಾರು ಕಮಾನುಗಳ ಬಳಸಿ ನಿರ್ಮಿಸಿದ್ದು ಹಾಗೂ ವಿಶಿಷ್ಟ ಹೂಕಂಬಗಳಿದ್ದು ನಿರ್ಮಿಸಿದ್ದು ಛಾವಣಿಯು ವಿಶೇಷವಾಗಿದೆ. ಶ್ರಾವಣ ಮಾಸದಲ್ಲಿ ನಡುವಿನ ಸೋಮವಾರ Sharanabasveshwara ಪಲ್ಲಕ್ಕಿ ಉತ್ಸವ ಜರುಗುವುದು. ಅದು ಸಾವಿರಾರು ಜನ ಬಂದು ಪಾಲ್ಗೊಳ್ಳುತ್ತಾರೆ. Sharanabasveshwara ದಾಸೋಹ ಪೀಠವು ಇಂದು ಜ್ಞಾನದಾಸೋಹ ಕಾಯಕದಲ್ಲೂ ತನ್ನ ತೊಡಗಿಸಿಕೊಂಡಿದೆ. ಕಲಬುರಗಿಯ ಮಹಾದಾಸೋಹಿ ಶ್ರೀ Sharanabasveshwara ದಿನಾಂಕ ಹನ್ನೊಂದು ಮೂರು ಹದಿನೆಂಟುನೂರ ಇಪ್ಪತ್ತೆರಡರಂದು ಸೋಮವಾರದಂದು ಲಿಂಗೈಕ್ಯರಾದ ಬಳಿಕ ಅವರ ಸಮಾಧಿಯ ಮೇಲೆ ಗೋಪುರವನ್ನು ಕಟ್ಟಲಾಯಿತು. ಅದುವೇ ಇಂದಿನ ಕಲಬುರಗಿಯ ಪವಿತ್ರವಾದ ಶ್ರೀ ಶರಣಬಸವೇಶ್ವರ ದೇವಸ್ಥಾನವು. ಅವರ ದಾಸೋಹ ಪರಂಪರೆಯನ್ನು ಜನತೆಯ ಮನದಲ್ಲಿ ಹಸಿರಾಗಿ ಉಳಿಸಲು ಅವರ ಲಿಂಗೈಕ್ಯರಾದ ದಿನದಂದು ಪ್ರತಿವರ್ಷವೂ ರಥೋತ್ಸವ ನಡೆಯುತ್ತದೆ. ಸುಮಾರು ಹದಿನೇಳು ದಿನಗಳ ಕಾಲ ನಡೆಯುವ ಜಾತ್ರೆಯಲ್ಲಿ ಮೊದಲ ದಿನದಂದು ಅಡ್ಡಪಲ್ಲಕ್ಕಿ ಉತ್ಸವ ನಡೆಯುತ್ತದೆ. ಈ ಉತ್ಸವದಲ್ಲಿ ಶ್ರೀ ಶರಣಬಸವೇಶ್ವರರು ದಿವ್ಯಬಿಂಬಗಳಿರುವ ಅವರ ವಿಗ್ರಹಗಳನ್ನು ಅಡ್ಡಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ. ಮೆರವಣಿಗೆಯಲ್ಲಿ ನಂದಿಕೋಲುಗಳ ಕುಣಿತ, ಡೊಳ್ಳು ಕುಣಿತ, ಜಾನಪದ ಕಲಾ ತಂಡಗಳು ಪ್ರದರ್ಶನ ಹಾಗೂ ಭಜನೆ ತಂಡದಿಂದ ಭಜನೆ ನಡೆಯುತ್ತದೆ. ಅಡ್ಡಪಲ್ಲಕ್ಕಿಯ ದೇವಸ್ಥಾನದ ಸುತ್ತ ಐದು ಸುತ್ತುಗಳನ್ನು ಹಾಕಲಾಗುತ್ತದೆ. ಈ ಉತ್ಸವದಲ್ಲಿ ಸಾವಿರಾರು ಭಕ್ತರು ಶ್ರದ್ಧೆಯಿಂದ ಪಾಲ್ಗೊಳ್ಳುತ್ತಾರೆ. ಎರಡನೇ ದಿನ ಶ್ರೀ ಶರಣಬಸವೇಶ್ವರ ರಥೋತ್ಸವ ಕಾರ್ಯಕ್ರಮ ನಡೆಯುತ್ತದೆ. ಈ ದಿನದಂದು ಬೆಳಗ್ಗೆ ಶ್ರೀ ಶರಣಬಸವೇಶ್ವರರು ವಿಶೇಷವಾದ ಪೂಜೆ ಸಲ್ಲಿಸುತ್ತಾರೆ. ಸಂಜೆಯ ವೇಳೆಗೆ ರಥೋತ್ಸವ ಕಾರ್ಯಕ್ರಮ ನಡೆಯುತ್ತದೆ. ಪೂಜೆ ಸಲ್ಲಿಸುವ ಮೂಲಕ ಜಾತ್ರೆ ಕೂಡ ನಡೆಯುತ್ತದೆ.